ಗೋವಾದ ಪಣಜಿಯಲ್ಲಿ ನಡೆಯುತ್ತಿರುವ 56ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ದೇಶ ವಿದೇಶಗಳ ವಿಶೇಷ ಹಾಗೂ ಉತ್ತಮ ಚಿತ್ರಗಳನ್ನು ಪ್ರದರ್ಶಿಸುವ ಮೂಲಕ ಸಿನಿಪ್ರಿಯರನ್ನು ಸೆಳೆದಿದೆ. ಚಿತ್ರೋತ್ಸವದ ಅಂಗವಾಗಿ ವಿಶೇಷ ಸಂವಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಚಿತ್ರರಂಗಕ್ಕೆ ಸಂಬಂಧಿಸಿದ ಗಣ್ಯರು ಪಾಲ್ಗೊಂಡು ಯುವ ಆಸಕ್ತರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಕಲಾ ಅಕಾಡೆಮಿಯಲ್ಲಿ ನಡೆದ ಚಿತ್ರ ವಿಮರ್ಶಕರ ಸಂವಾದದಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ಭಾರದ್ವಾಜ್ ರಂಗನ್ ಪಾಲ್ಗೊಂಡು, 21ನೇ ಶತಮಾನದಲ್ಲಿ ಚಿತ್ರ ವಿಮರ್ಶೆಯು ಹೆಚ್ಚು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೊರಹೊಮ್ಮಿದ್ದು, ಪಾಲ್ಗೊಳ್ಳುವಿಕೆ ಸುಲಭವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಚಿತ್ರ ವಿಮರ್ಶಕರಾದ ಎಲಿಜಬೆತ್ ಕೇರ್ ಅವರು, ಹಣ ಪಡೆದು ಲೇಖನ ಪ್ರಕಟಿಸುವ ಇಂದಿನ ಯುಗದಲ್ಲಿ ವಿಮರ್ಶೆಯು ಹೆಚ್ಚು ಸವಾಲುಗಳಿಂದ ಕೂಡಿದ್ದು, ಸ್ವಂತಿಕೆಯನ್ನು ಉಳಿಸಿಕೊಳ್ಳುವುದು ಅಗತ್ಯ ಎಂದು ಹೇಳಿದರು. ಚಿತ್ರೋತ್ಸವದಲ್ಲಿ ಹಲವಾರು ಚಿತ್ರಗಳನ್ನು ಪ್ರದರ್ಶಿಸಲಾಗಿದ್ದು, ಮೆಕ್ಸಿಕೋದ the devil smokes ಚಿತ್ರವನ್ನು ಅತ್ಯುತ್ತಮ ಚೊಚ್ಚಲ ಚಲನಚಿತ್ರ ವಿಭಾಗದಲ್ಲಿ ಪ್ರದರ್ಶಿಸಲಾಯಿತು. ಸ್ಪ್ಯಾನಿಷ್ ಭಾಷೆಯ ಫೋರೆನ್ಸಿಕ್ಸ್ ಮತ್ತು ಜರ್ಮನ್ ಭಾಷೆಯ Jeanine Moves to the Country ಚಿತ್ರಗಳು ಸೇರಿದಂತೆ living the land, Ramgopal Varma ಅವರ ಶಿವ ಕಿರೀದಂ ಚಿತ್ರಗಳು ಇಂದಿನ ಆಕರ್ಷಣೆಯಾಗಿದ್ದವು.